A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರುಗಳು ಸುದ್ದಿಗೋಷ್ಠಿ ಮಾಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಬ್ರಸ್ತಾನ್ ಸುನ್ನಿ ಮುಸ್ಲಿಂ ಕಮಿಟಿ ಅಧ್ಯಕ್ಷ ಅಬ್ದುಲ್ ಸುಭಾನಲಿ ಡಕ್ಕನ್ ಅವರು, ವಕ್ಫ್ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಕೇಂದ್ರ ಸರ್ಕಾರ ಮಾಡಿರುವ ನಿರ್ಧಾರ ಹಿಂದಕ್ಕೆ ಪಡೆಯಬೇಕು. ಶನಿವಾರ ಹತ್ತೊಂಬತ್ತನೇ ತಾರೀಕು ಕೆಂಬಾವಿ ಕ್ರಾಸ್ ಈದ್ಗಾ ಮೈದಾನದಿಂದ ತಹಸೀಲ್ದಾರ್ ಕಾರ್ಯಾಲಯದವರೆಗೆ ಪ್ರತಿಭಟನೆ ಮೆರವಣಿಗೆ ಮೂಲಕ ತಲುಪಲಾಗಿದೆ ಎಂದು ಮಾತನಾಡಿ ಹೇಳಿದರು. ಈ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಸಂಯುಕ್ತ ರಂಗದ ಹುಣಸಗಿ ತಾಲೂಕಾ ಅಧ್ಯಕ್ಷರು ರಸೂಲ್ ಬೆಣ್ಣೂರ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿಜಾಪುರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ನಮ್ಮ ಇಸ್ಲಾಂ ಧರ್ಮದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಮೊನ್ನೆ ನಡೆದ ಹುಬ್ಬಳ್ಳಿ ಕಾರ್ಯಕ್ರಮದಲ್ಲಿ ಅವಹೇಳನಕಾರಿ ಭಾಷಣ ಮಾಡಿದ್ದಾರೆ. ಆದ ಕಾರಣ ಶನಿವಾರ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಈದ್ಗಾ ಮೈದಾನಕ್ಕೆ ಬರಬೇಕೆಂದು ಸಮಸ್ತ ಮುಸ್ಲಿಂ ಬಾಂಧವರಿಗೆ ವಿನಂತಿಸಿಕೊಳ್ಳುತ್ತೇನೆ. ಸಮಸ್ತ ಮುಸ್ಲಿಂ ಬಾಂಧವರು ಎಲ್ಲಾ ಅಂಗಡಿಗಳನ್ನ ಬಂದು ಮಾಡಿ ಈ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಮಾತನಾಡಿ ಹೇಳಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಅಲಿ ಅವಾಲ್ದಾರ್, ಖಾಜಾ ಪಟೇಲ್ ಬೆಳವಾರ್, ಪಟ್ಟಣ ಪಂಚಾಯಿತಿ ಸದಸ್ಯರು ಕಾಸಿಂ ಸಾಬ್ ಚೌಧರಿ, ಕಾಸಿಂ ಸಾಬ್ ಟೋನರ್, ಪಟ್ಟಣ ಪಂಚಾಯಿತಿ ಸದಸ್ಯರು ಲತೀಫ್ ನದಾಫ್ ಹಾಗೂ ಇಸ್ಮಾಯಿಲ್ ಬೆನ್ನಿ, ಲೆಕ್ಕತ್ತಲಿ ಬೆನ್ನೂರ್, ನಬಿ ಪಟೇಲ್ ಯಾತನೂರು, ಸದ್ದಾಂ ಕೆಎಂಸಿ, ಸುಭಾನ್ ನವುಜಿ ಹಾಗೂ ಇನ್ನೂ ಅನೇಕರು ಪಾಲ್ಗೊಂಡಿದ್ದರು. ವರದಿ ರಾಜು ಅವರಾದಿ, A nine news, Hunasagi.
ಇವತ್ತಿನ ದಿನ ಸುದ್ದಿಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದ್ರೆ, ಮೊದಲನೇದಾಗಿ ಎಲ್ಲ ಮಾಧ್ಯಮದವರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈ ಸುದ್ದಿಗೋಷ್ಠಿ ಕರೆದಿರುವಂಥ ಉದ್ದೇಶ ಏನಂದ್ರೆ, ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಬಿಜಾಪುರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಮ್, ಮ- ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಭಾರಿ ಅವಹೇಳನಕಾರಿ ಮಾತನಾಡಿದ್ದಾರೆ. ಅದರಿಂದ ಇಡೀ ನಮ್ಮ ದೇಶಾದ್ಯಂತ ಮುಸ್ಲಿಂ ಸಮಾಜದ ಜನರಿಗೆ ಬಹಳ ಮನಸ್ಸಿಗೆ ನೋವಾಗಿದೆ. ಮತ್ತು ಆ, ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಆ, ಎಲ್ಲ ಜನ ನಮ್ಮ ಮುಸ್ಲಿಂ ಸಮಾಜದವರು ಸುರ್ಪುರ್, ನಮ್ಮ ಹುಣಸಗಿ ತಾಲೂಕಿನ ಹಳ್ಳಿಗಳಿಂದ ಮತ್ತು ನಮ್ಮ ಹುಣಸಗಿ ಪಟ್ಟಣದ ತಾಲೂಕಿನ ಮುಸ್ಲಿಂ ಸಮಸ್ತ ಮುಸ್ಲಿಂ ಬಾಂಧವರು ಈ ಒಂದು ಈದ್ಗಾ ಮೈದಾನಕ್ಕೆ ಆ, ಎಲ್ಲರೂ ಇಲ್ಲಿಂದ ಮೆರವಣಿಗೆ ಮೂಲಕ ತಹಸೀಲ್ ಕಾರ್ಯಾಲಯದವರೆಗೂ ಹೋಗಿ ಪ್ರತಿಭಟನೆ ಮೂರ- ಮೂ- ಮೂಲಕ ಒಂದು ಧಿಕ್ಕಾರ ಕೂಗುತ್ತಾ, ಈ ಪ್ರತಿಭಟನೆಯಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ಮ- ಇಲ್ಲಿ ಈದ್ಗಾ ಕೆಂಬಾವಿ ಕ್ರಾಸ್ ಈದ್ಗಾ ಮೈದಾನಕ್ಕೆ ಎಲ್ಲರೂ ಇಲ್ಲಿ ಸೇರಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ಎಲ್ಲ ಹುಣಸಿಗೆಯಲ್ಲಿ ನಮ್ಮ ಮುಸ್ಲಿಂ ಬಾಂಧವರ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಸುಮಾರು ಎರಡು ಗಂಟೆವರೆಗೂ ಈ ಪ್ರತಿಭಟನೆ ಯಶಸ್ವಿ ಮಾಡಬೇಕು. ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಶಿಕ್ಷೆ ಆಗುವವರೆಗೂ ನಾವು ಹೋರಾಟ ಮಾಡಿ ಈ ಸ್- ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಬೇಕು. ಒಂದು ನಮ್ಮ ಹುಣಸಗಿ ಮುಸ್ಲಿಂ ಆ, ಸು- ಸುನ್ನಿ ಕಬ್ರಸ್ತಾನ್ ಕಮಿಟಿ ಹಾಗೂ ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿ ಮತ್ತು ಸಮಸ್ತ ಮುಸ್ಲಿಂ ಬಾಂಧವರು ಸೇರಿ ಈ ಒಂದು ಮೆರವಣಿಗೆ ಮುಖಾಂತರ ತಹಸೀಲ್ ಕಾರ್ಯಾಲಯದಲ್ಲಿ ಒಂದು ಮನವಿಯನ್ನು ಸಲ್ಲಿಸಿ ಆ, ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಆ, ಗೃಹ ಸಚಿವರಾದ ಪರಮೇಶ್ವರ್ ಅವರಿಗೆ ಈ ಒಂದು ಮನವಿ ಮುಖಾಂತರ ನಮ್ಮ ಎಲ್ಲರೂ ಸೇರಿ ಈ ಆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೂಡಲೇ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಇದು ಇನ್ನೂ ನಮ್ಮ ಹೋರಾಟ ಬಹಳ ಉಗ್ರ ಸ್ವರೂಪದಲ್ಲಿ ಹೋಗ್ತದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ನಾವು ಸಮಸ್ತ ಮುಸ್ಲಿಂ ಬಾಂಧವರು ವಿನಂತಿ ಮಾಡಿಕೊಳ್ತೀವಿ, ಬಸನಗೌಡ ಯತ್ನಾಳ್ ಅವರಿಗೆ ಕೂಡಲೇ ಅರೆಸ್ಟ್ ಮಾಡಬೇಕು.
ಇದು ಸಂಭವಿಸಿರುವುದಿಲ್ಲ. ಅದಕ್ಕಾಗಿ ಇನ್- ಇನ್- ಇನ್ನೂ ಅನೇಕ ಅಂಶಗಳನ್ನ ಈ ತಿದ್ದುಪಡಿಯಲ್ಲಿ ವಕ್ಫ್ ಆಸ್ತಿಗೆ ಮಾರಕವಾಗಿರುತ್ತದೆ. ಅದಕ್ಕಾಗಿ ಇದನ್ನು ಸಮಸ್ತ ಮುಸ್ಲಿಂ ಬ- ಬಾಂಧವರು, ಹುಣಸಗಿ ತಾಲೂಕಿನ ಮುಸ್ಲಿಂ ಬಾಂಧವರು ಇದರಲ್ಲಿ ಭಾಗವಹಿಸಿ ಈ ಮೆರವಣಿಗೆಯನ್ನು ಯಶಸ್ವಿ ಮಾಡಬೇಕಂತ ವಿನಂತಿ.
ಈ ಪ್ರತಿಭಟನೆಯಲ್ಲಿ ಎಷ್ಟು ಜನ ಮುಸ್ಲಿಂ ಬಾಂಧವರು ಜನಸಂಖ್ಯೆ ಸೇರ್ಬೋದು ಮತ್ತು ಯಾರಾದರೂ ಗಣ್ಯ ವ್ಯಕ್ತಿಗಳು ಯಾರಾದರೂ ಬರ್ಬೋದಾ?
ಈ ಪ್ರತಿಭಟನೆಯಲ್ಲಿ ಅಂದಾಜು ಎಂಟು ಆ, ಈ ಪ್ರತ ಈ ಪ್ರತಿಭಟನೆಯಲ್ಲಿ ಆ, ಅಂದಾಜು ಎಂಟು ಎಂಟು ನೂರರಿಂದ ಸಾವಿರ ಜನರು ಸೇರುವ ಸಾಧ್ಯತೆ ಇರುತ್ತದೆ. ಇದಕ್ಕಾಗಿ ಯಾರೇ ಆ, ಬೇರೆ ಆ, ಉ- ಬೇರೆ ಇದರಿಂದ ಗಣ್ಯ ವ್ಯಕ್ತಿಗಳು ಯಾರು ಬರುವ ಸಂಭವ ಇರುವುದಿಲ್ಲ.